ಪ್ರೈಮ್ ಭೇಟಿಯಾಗಿ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀನಿ ಅವರಿಗೆ ಒಂದು ಐದಾರು ಐ ನಾಲ್ಕೈದು ರಿಕ್ವೆಸ್ಟ್ಗಳು ಮಾಡಿದ್ದೀನಿ ಅದರಲ್ಲಿ ಒಂದು ನಬಾರ್ಡ್ನವರು ಇತ್ತೀಚೆಗೆ ನಮಗೆ ರೈತರಿಗೆ ಕೊಡ್ತಕ್ಕಂಥ ಸಾಲ ರಿಫೈನಾನ್ಸಿಂಗ್ ಅದು ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಇದ್ದದನ್ನ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿಬಿಟ್ಟಿದ್ದಾರೆ ಸೊ ದಟ್ ಮೀನ್ಸ್ ಟು ಸೇ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅದು ನ್ಯಾಷನಲೈಸ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತ ಹೇಳಿ ಕಡಿಮೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ ಐದು ಸಾವಿರ ಕೋಟಿ ಮೇಲೆ ಹೆಚ್ಚಾಗಿ ಕೊಟ್ಕೊ ಬಂದಿದೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿದ್ದಾರೆ ಐದು ಸಾವಿರದ ಆರ್ನೂರು ಕೋಟಿಯಿಂದ ನಾವು ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ ಕೇಳಿದ್ದೆವು ಬಿಕಾಸ್ ಮೂವತ್ತೈದು ಲಕ್ಷ ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು ಮೂವತ್ತೈದು ಲಕ್ಷ ರೈತರಿಗೆ ನಮ್ಮ ಮೊನ್ನೆ ಬಂದಿದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ ವಿದೇಶಕ್ಕೆ ಹೋಗಿದ್ರು ಅದಕ್ಕೆ ಇವತ್ತು ಭೇಟಿ ಮಾಡಿದೆ ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇತ್ತು ಕಾಂಗ್ರೆಸ್ ಬಂದಿದೆ ಹಾಗಾಗಿ ಪ್ರೈಮ್ ಮಿನಿಸ್ಟರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದೀವಿ ನಬಾರ್ಡ್ಗೆ ಹೇಳ್ಬೇಕು ಮತ್ತೆ ಆರ್ ಬಿ ಐಗೆ ಹೇಳ್ಬೇಕು ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು ಯಾಕಂದ್ರೆ ನಾಲ್ಕೂವರೆ ಪರ್ಸೆಂಟ್ನಲ್ಲಿ ನಲ್ಲಿ ನಬಾರ್ಡ್ ಕೊಡೋದು ಸಾಲನ ಬಡ್ಡಿ ಚಾರ್ಜ್ ಮಾಡೋದು ಅವರು ನಾಲ್ಕೂವರೆ ಪರ್ಸೆಂಟ್ ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ ಒಂಬತ್ತು ಹತ್ತು ಪರ್ಸೆಂಟ್ ಮಾಡ್ಬಿಡ್ತಾರೆ ಮತ್ತು ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ಶಾರ್ಟ್ ಟರ್ಮ್ ಲೋನ್ ಕೊಡತಕ್ಕಂಥದ್ದು ಐದು ಲಕ್ಷದವರೆಗೆ ಫ್ರೀ ಯು ಎರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಆಂ ನಾನು ಐದರಿಂದ ಹದಿನೈದರವರೆಗೆ ಮೂರು ಇಂಟ್ರೆಸ್ಟು ಐದು ಲಕ್ಷದವರೆಗೆ ಫ್ರೀ ನಾಕೂವರೆ ಪರ್ಸೆಂಟ್ ತಕೊಂಡು ಫ್ರೀ ಆಗಿ ಕೊಡ್ತೀವಿ ನಾವು ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕೊಡ್ತೀವಿ ಆಯ್ತಪ್ಪ ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಇಡೀ ದೇಶಕ್ಕೆ ಯಾಕೆ ಒಯ್ ಅವ್ರು ಹೇಳದ್ ಬಿಟ್ಬಿಟ್ರೆ ಅವ್ರ ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ

ನೀವು ಏ ಅವ್ರು ಹೇಳಿದ್ರೆ ನಾನು ಮೇಲೆ ಕೇಳಿ ನೀವು ಪ್ರಶ್ನೆ ನೋಡ್ರಿ ಐದ್ ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾ ಇದ್ರು ಯಾವಾಗ್ಲೂ ಕೊಡ್ತಿದ್ರು ಲಬಾರ್ಡ್ನವರು ರೈತರಿಗೆ ನಾವು ಕೊಡ್ತಾ ಇದ್ರು ಮೂರು ಲಕ್ಷ ಇತ್ತು ಆಮೇಲೆ ಐದು ಲಕ್ಷ ಮಾಡಿದ್ರು ಫ್ರೀ ಆಫ್ ಕಾಸ್ಟ್ ಫ್ರೀ ಆಫ್ ಇಂಟ್ರೆಸ್ಟ್ ನೋ ಇಂಟ್ರೆಸ್ಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಈಗ ನಾವು ಅಷ್ಟು ಕೊಡಬೇಕಾದ್ರೆ ಹೋದ್ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ಎಲ್ಲ ನ್ಯಾಸ್ ನಬಾರ್ಡ್ನಿಂದ ಕೊಟ್ಟದ್ದು ಇದರಿಂದ ಕೊಟ್ಟದ್ದು ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಎಲ್ಲ ನ್ಯಾಷನಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಇಪ್ಪತ್ತೆರಡು ಸಾವಿರ ಕೋಟಿ ನೀವು ಇದಕ್ಕೆ ಕಡಿಮೆ ಮಾಡಿಬಿಟ್ರೆ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ ಪ್ರೊಡಕ್ಷನ್ ಕಡಿಮೆ ಆಯ್ತದೆ ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಂಬರ್ ಒನ್ ನಂಬರ್ ಟು ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗತ್ತೆ ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗತ್ತೆ ಅವ್ರ ಅವರಿಗೆ ಶೋಷಣೆ ಮಾಡ್ತಾರೆ ಅವರು ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ ಅದರಿಂದ ಅವ್ರು ಹೇಳ್ತಕ್ಕಂಥದ್ದೇನು ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ ನಾವು ಇಡೀ ದೇಶಕ್ಕೆ ಮಾಡಿದೀವಿ ಇಡೀ ದೇಶಕ್ಕೆ ಮಾಡಿದೀವಿ ವಾಟ್ ನೆಸೆಸಿಟಿ ಇಡೀ ದೇಶಕ್ಕೆ ಮಾಡೋರೇ ಅಂತ ಅಜೀಮಿ ಪದ ಆರ್ಗ್ಯುಮೆಂಟ್ ಇಡೀ ದೇಶದ ರೈತರು ಮಾಡಿದೆ ಟು ಕರ್ನಾಟಕ ಫಾರ್ಮರ್ಸ್ ಫಾರ್ಮರ್ಸ್ ಅಟ್ ಲಾರ್ಜ್ ಕಡಿಮೆ ಆಯ್ತಲ್ಲ ಸರ್ ಮಾಡಿ ಅಂತ ಹೇಳಿದೀವಿ ಆಮೇಲೆ ಹೋದ್ಸಾರಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ನಲ್ಲಿ ಹೇಳಿದ್ರು ಅದು ಕೊಟ್ಟಿಲ್ಲ ಇವತ್ನೂರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆ ಸ್ಪೆಷಲ್ ಗ್ರಾಂಟ್ಸ್ ಕೊಡ್ತೀವಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಅಂತ ಕೊಟ್ಟಿದ್ರು ಅದು ಒಂದು ರೂಪಾಯಿ ಕೊಟ್ಟಿಲ್ಲ ಅದಲ್ಲದೆ ಆರು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಪೆರಿ ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ ஒரூர தொழில் கொடுத்து கொடுலாப்பாட் கொடுப்போம் மேக்காட்டு பர்மிஷன் கொடுக்கு மதாயி அது என்மெண்ட் க்ளியரென்ஸ் கொடுக்கொடி அந்த ಅವರು ಎಲ್ಲ ನೋಡೋಣ ಹಾಕ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ನಾನು ಬಹಳ ದಿನ ಆಯಿತು ನೋಡಿರಲಿಲ್ಲ ನಂಬರ್ ಒನ್ ನಂಬರ್ ಟು ಪ್ರಿಯಾಂಕಾ ಗಾಂಧಿ ವಿಶ್ ಮಾಡಬೇಕಾಗಿತ್ತು ಅವರು ಪಾರ್ಲಿಮೆಂಟು

ರೈತನ ಮಗ ಬಣ್ಣನ ಮಗ ಯಾರು ಕುಮಾರಸ್ವಾಮಿ ಅವ್ರೇನ್ ಮಾಡ್ತಾರೆ ಅವ್ರಿಗೆ ಇದ್ದಾರಲ್ಲ ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದಾರಲ್ಲ ಕೊಡ್ಲಿ